ಪೌಷ್ಟಿಕ ಸಮತೋಲನ ಆಹಾರ ಸೇವನೆಯಿಂದ ಗರ್ಭಿಣಿ ಮತ್ತು ಮಗು ಇಬ್ಬರೂ ಆರೋಗ್ಯವಂತರಾಗಿರಲು ಸಾಧ್ಯ ಅಂತ ಕೂಡಿಗೆ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ದೀಪಿಕಾ ಮೂರ್ತಿ ತಿಳಿಸಿದ್ದಾರೆ. ಕುಶಾಲನಗರ ಪಟ್ಟಣದ ಗುಮ್ಮನಕೊಲ್ಲಿಯ ವಿನಾಯಕ ಬಡಾವಣೆಯಲ್ಲಿರುವ ಅಂಗನವಾಡಿ ಕೇಂದ್ರದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಶಿಶು ಅಭಿವೃದ್ಧಿ ಯೋಜನೆ ಇವರ ಆಶ್ರಯದಲ್ಲಿ ಗರ್ಭಿಣಿ ಮಹಿಳೆಯರಿಗೆ ಹಮ್ಮಿಕೊಂಡಿದ್ದ ಸೀಮಂತ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಸರ್ಕಾರ ಗರ್ಭಿಣಿಯರ ದೈಹಿಕ ಆರೋಗ್ಯದ ಹಿನ್ನೆಲೆ ಈ ಕಾರ್ಯಕ್ರಮ ಆಯೋಜಿಸುತ್ತಿದ್ದು, ಮಾನಸಿಕ ಆರೋಗ್ಯದ ಕಡೆಗೂ ಅತಿ ಹೆಚ್ಚಿನ ಗಮನ ನೀಡಬೇಕಿದೆ. ಗರ್ಭಿಣಿಯರು ಧನಾತ್ಮಕವಾಗಿ ಉತ್ತಮ ಆಲೋಚನೆ ಹೊಂದಬೇಕು. ಶಾಂತಿಯಿಂದ ಧ್ಯಾನ ಶ್ಲೋಕ ಹೇಳಿಕೊಂಡಲ್ಲಿ ಜನಿಸುವ ಮಗುವಿನ ಮಾನಸಿಕ ಆರೋಗ್ಯ ಉತ್ತಮವಾಗಿರಲಿದೆ. ತಾಯಿಯ ಮನಸ್ಸು ಚಿಂತೆ, ದುಗುಡ, ದುಃಖ, ಹಿಂಸೆಯಿಂದ ಕೂಡಿದರೆ ಮಗುವಿನ ಮನಸ್ಥಿತಿ ಕೂಡ ಹಾಗೇ ಇರುತ್ತೆ. ಆದ್ದರಿಂದ ಗರ್ಭಾವಸ್ಥೆಯಲ್ಲಿರುವಾಗ ತಾಯಂದಿರ ವಿಚಾರಧಾರೆ ಉತ್ತಮವಾಗಿರಬೇಕು ಎಂದರು.
ನೋಡಿ ನೋಡಿ, ಆಂಟಿ ಕುಂಕುಮ ಕೊಡ್ತಾರಲ್ಲ. ಬನ್ನಿ ಎಲ್ಲರೂ. ಅರ್ಶಿನ ಕುಂಕುಮ ತಗೊಳ್ಳಿ. ಅಲ್ಲೇ ಆ ಕಡೆ ಹೋಗಿ.
ಬಳೆ ಅಲ್ಲಿದೆ ಕೊಡ್ತಾರೆ.
ದಾಖಲೆ ಹೋಗೋಣ ಬಾ. ಮಮ್ಮಿ ಬಂದ್ಮೇಲೆ ಹೋಗೋಣ ಅಂತ ಹೇಳ್ದೆ ತಾನೇ, ಆಚೆಗೆ ಹೋಗೋಣ.
ಮೇಡಮ್, ಅಲ್ಲಿ ಸ್ಟಾರ್ಟ್ ಮಾಡ್ಲಾ?
ನೋಡು,
ಹಾ ಮೇಡಮ್, ಅಲ್ಲಿ ಆ ಕಡೆ.
ಕುಂಕುಮನ ಇಟ್ಕೊಂಡು ಹೋಗೋಣ. ಮಮ್ಮಿ ಬಂದಳೀಗ.
ತಡೀರಿ ತಡೀರಿ.
ಬಳೆ ಹಾಕಿ ಆಚೆಗೆ ಹೋಗಿ ಹಳ್ಳಿ ಕುಡ್ಕೊ ಬರೋಣ.
ಕಾರ್ಯ ಸೇವೆಗಳನ್ನು ಕೊಡಬೇಕು. ಅದನ್ನೆಲ್ಲ ಆಶಾ ಕಾರ್ಯಕರ್ತರಾಗಲಿ, ಅಂಗನವಾಡಿ ಟೀಚರ್ಗಳಾಗಲಿ ಅಥವಾ ನಮ್ಮ ವೈದ್ಯಾಧಿಕಾರಿಯಾಗಲಿ ತಿಳಿಸ್ಕೊಟ್ಟಿದ್ದಾರೆ. ಇವತ್ತೇನು ಪ- ಪೋಷಣ ಅಭಿಯಾನ ಅಂತ ಮಾಡ್ತಿದ್ದೀವಿ, ಅದು ಮೇಯ್ನಾಗಿ ಮುಂಚೆ ನಮಗೆ ಇದು I C D S anganwadi ಕಾರ್ಯಕರ್ತರಿಗೆ ಮೇಯ್ನಾಗಿ ಇದು ಮಾಡ್ತಿರೋದು. ಮುಂಚೆ ಮಿಡ್ ಡೇ ಮೀಲ್ ಪ್ರೋಗ್ರಾಮ್ ಅಂತ ಅಂದರೆ ಮಧ್ಯಾಹ್ನದ ಬಿಸಿ ಊಟ ಅಂತ ಕೊಡ್ತಾ ಇದ್ರು. ಇವಾಗ ಪೂರ್ಣ ಪೋಷಣ ಅಂತ ನಮ್ಮ ಮೋದಿ ಸರ್ಕಾರದಿಂದ ಲಾಂಚ್ ಆಗಿರೋದು. ಇದು ಎರಡು ಸಾವಿರದ ಹದಿನೆಂಟರಲ್ಲಿ ಮಾರ್ಚ್ ಆ, ಎಂಟು ವುಮೆನ್ಸ್ ದಿನ, ಅಂದರೆ ಮ ವಿಶ್ವ ಮಹಿಳಾ ದಿನಾಚರಣೆ ದಿನನೇ ಲಾಂಚ್ ಆಗಿರೋದ್ರಿಂದ ಇದು ತುಂಬ ಮಹತ್ವಪೂರ್ಣ ಮತ್ತು ವಿಶೇಷತೆವಾಗಿದೆ. ಇದರಲ್ಲಿ ಮೇಯ್ನಾಗಿ ನಾವು ಫೋರ್ ಪಿಲ್ಲರ್ ಅಂತಂದರೆ ಬೇಸಿಕ್ ಯಾರಿಗೆ ಎಲ್ಲ ಇದರಲ್ಲಿ ಪೋಷಣ ಇದು ನಾವು ಕೊಡಲಿಕ್ಕೆ ಇದು ಮಾಡ್ತೀವಿ ಅಂತಂದರೆ ಹದಿಹರೆಯದವರಿಗೆ, ಒಂದರಿಂದ ಆರು ವರ್ಷದ ಮಕ್ಕಳಿಗೆ, ಗರ್ಭಿಣಿಯರಿಗೆ, ಬಾಣಂತಿಯರಿಗೆ. ಬಾಣಂತಿಯರಿಗೆ ಅಂದರೆ ಲ್ಯಾಕ್ಟೇಟಿಂಗ್ ಫೀಡಿಂಗ್ ಮದರ್ಸ್ ಇರ್ತಾರಲ್ಲ, ಅವರಿಗೆ ನಾವು ಮೇಯ್ನಾಗಿ ಇದರಲ್ಲಿ ಮಾಹಿತಿ ಕೊಡುವಂಥದ್ದು. ಮತ್ತು ನಾವು ಇವಾಗ ಇದು ಪೋಷಣ ಅಭಿಯಾನ ಅಂತಂದರೆ ನಾವು ಇದು ಏನು ಪೌಷ್ಟಿಕಾಂಶ ಆಹಾರ ತಗೊಳ್ತೀವಿ, ಅದ್ರ ಜೊತೆಗೆ ನಮಗೆ ಸಮತೋಲನವಾದ ನಿದ್ರೆ ಇರಬೇಕು, ಸ್ಟ್ರೆಸ್ ಕಮ್ಮಿ, ಅದ್ರ ಅದ್ರ ಮೂಲ ಅದ್ರ ಮೇಲೆ ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಮಗುವಿನ ಬೆಳವಣಿಗೆ ಇದೆಲ್ಲ ನಿಮ್ಮ ಮೇಲೆ ಹೋಗುತ್ತೆ.
ಆ ಬಾಗ್ಲಲ್ಲೇ ಕೂತ್ಕೋತೀರ ಈ ಕಡೆ ಜಾಗ.
ಸೊ ನಮ್ಮಲ್ಲಿ ಏನು ನಾವು ಸರ್ವಿಸ್ ಸೇವೆಗಳನ್ನು ಕೊಡ್ತೀವಿ ಅದನ್ನು ನೀವು ನೀಟಾಗಿ ರುಟೀನಾಗಿ ಫಾಲೋ ಮಾಡ್ಕೊಳ್ಳಿ. ಮತ್ತು ನಿಮ್ಮ ನಿಮ್ಮ ಜೀವಕ್ಕೂ ಮಗುವಿನ ಜ ಜೀವಕ್ಕೂ ಏನು ತೊಂದರೆ ಆಗದಂತೆ ಅದನ್ನು ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿಯಾಗಿರ್ತದೆ. ಹಾಗೂ ನೀವು ಅದನ್ನು ಪಾಲನೆ ಮಾಡ್ಕೋಬೇಕು, ನಿಮ್ಮ ಇದರಲ್ಲಿ ರುಟೀನಾಗಿ ತಗೋಬೇಕು. ಮತ್ತು ನಮಗೀಗ ಹೊಸದಾಗಿ ನಮಗೆ ಈಗ ಕಳೆದ ಜುಲೈಯಿಂದ ಗೃಹ ಆರೋಗ್ಯ ಅಂತ ಒಂದು ಹೊಸ ಯೋಜನೆ ಲಾಂಚ್ ಆಗಿದೆ ಮೋದಿ ಸರ್ಕಾರ, ಅದೇ ನಮ್ಮ ಸ್ಟೇಟ್ ಸೆಂಟ್ರಲ್ ಲೆವೆಲಿಂದನೇ. ಗೃಹ ಆರೋಗ್ಯ ಅಂದರೆ ಮನೆ ಮನೆ ಭೇಟಿ ನೀಡಿ ಆಶಾ ಕಾರ್ಯಕರ್ತರು ಏನು ನಿಮ್ಮ ಮನೆಗೆ ಬಂದು ಬಾಣಂತಿ ಸೇವೆ, ಮಕ್ಕಳ ಸೇವೆ, ಮಕ್ಕಳ ತಪಾಸಣೆ ಮಾಡುವುದು ಅಥವಾ ಈಗ ನಿಮಗೆ ಕಫ ಪರೀಕ್ಷೆ ಆ ಥರ ಮಾಡಿಸೋದು. ಅದ್ರ ಜೊತೆಗೆ ಈಗ ಮೂವತ್ತು ಪ್ಲಸ್ ಮೂವತ್ತು ಮೇಲೆ ಇರ್ತಾರಲ್ಲ ಜನರು, ಅವರಿಗೆ ಆರೋಗ್ಯ ತಪಾಸಣೆ ಮಾಡುವಂಥದ್ದು. ಇದರಲ್ಲಿ ಹದಿನಾಲ್ಕು ಕಾಯಿಲೆಗಳಿರ್ತವೆ. ಬಿ ಪಿ, ಶುಗರು, ಕ್ಯಾನ್ಸರ್ಗಳು. ಕ್ಯಾನ್ಸರಲ್ಲಿ ವಿವಿಧ ಇದಿರುತ್ತೆ, ಏನು ಸ್ತನದ ಕ್ಯಾನ್ಸರ್, ಗರ್ಭಕೋಶದ ಕ್ಯಾನ್ಸರ್, ಬಾಯಿ ಗಂಟ್ಲು ಕ್ಯಾನ್ಸರ್ ಈ ಥರ ಇರುತ್ತೆ. ಮತ್ತು ಕಿಡ್ನಿ ಪ್ರಾಬ್ಲಮ್ಗಳು ಇರುವಂಥದ್ದು, ಮತ್ತು ನ್ಯೂರಾಲಜಿಕಲ್ ನರದೌರ್ಬಲ್ಯತೆ ಇರುವಂಥದ್ದು, ಮತ್ತು ಮೆಂಟಲ್ ಮಾನಸಿಕ ಅಸ್ವಸ್ಥತೆ ಇರುವಂಥದ್ದು.
ಗುಮ್ಮನಕೊಲ್ಲಿ ಉಪಕೇಂದ್ರದ ಸಮುದಾಯ ಆರೋಗ್ಯಾಧಿಕಾರಿ ಮಮತಾ ಮಾತನಾಡಿ, ಗರ್ಭಿಣಿಯರು ಅಪೌಷ್ಟಿಕ ಆಹಾರ ಸೇವನೆ ಮಾಡಿದರೆ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಎಲ್ಲರೂ ಪೌಷ್ಟಿಕಾಹಾರ ಸೇವಿಸಬೇಕು. ಮಕ್ಕಳು ಆರೋಗ್ಯದಿಂದ ಹುಟ್ಟಲು ತಾಯಿ ಪೌಷ್ಟಿಕಾಹಾರವನ್ನು ಸೇವಿಸಬೇಕೆಂದರು. ಗರ್ಭಿಣಿಯರ ಆರೈಕೆ, ಆರೋಗ್ಯ, ವಿಶ್ರಾಂತಿ, ವ್ಯಾಯಾಮ ಹಾಗೂ ಇಲಾಖೆಯಿಂದ ದೊರೆಯುವ ಸೌಲಭ್ಯಗಳ ಬಗ್ಗೆ ಮಮತಾ ಮಾಹಿತಿಯನ್ನು ನೀಡಿದರು.
ಅದು ಟೆನ್ ಟು ಲೆವೆನ್ ಬಂದರೆ ಅದನ್ನು ನಾವು ಮೈಲ್ಡ್ ಅನೇಮಿಯಾ ಅಂತ ಹೇಳ್ತೀವಿ. ಸೆವೆನ್ ಟು ನೈ ಟೆನ್ ಬಂದರೆ ಅದನ್ನು ಮಾಡ್ರೇಟ್ ಅಂತೀವಿ. ಲೆಸ್ ದೆನ್ ಸೆವೆನ್ ಬಂದರೆ ಸಿವಿಯರ್ ಅಂತ ಹೇಳ್ತೀವಿ. ಸೊ ಮಾಡ್ರೇಟ್ ರೇಂಜ್ ಬಂದರೆ ಅದಕ್ಕೆ ನೀವು ಐರನ್ ಇಂಜೆಕ್ಷನ್ ಹಾಕ್ಸ್ಕೋಬೇಕಾಗುತ್ತೆ, ಅಥವಾ ಡೈಲಿ ಟೂ ಟ್ಯಾಬ್ಲೆಟ್ಸ್ ತಗೋಬೇಕು ಅಂತ ಮೊದಲು ಹೇಳ್ತೀವಿ ನಿಮಗೆ. ಅದು ತಗೊಂಡು ನಿಮ್ಗೆ ಇಂಪ್ರೂವ್ ಆಗದೆ ಹೋದರೆ ಐರನ್ ಇಂಜೆಕ್ಷನ್ ಹಾಕಬೇಕು ಅಂತ ಹೇಳ್ತೀವಿ. ಅದಲ್ಲದೆ H B less than seven ಅಂದರೆ ಅದು ತುಂಬ ಸಿವಿಯರ್ ಕಂಡೀಷನ್, ನೀವು ಅದಕ್ಕೆ ಬ್ಲಡ್ ಟ್ರಾನ್ಸ್ಫ್ಯೂಷನ್ನೇ ಹಾಕುವಂಥ ಚಾನ್ಸಸ್ ಇರುತ್ತೆ. ಸೊ ಇದರಿಂದನೇ ನಾವು ಯಾವಾಗಲೂ ಫಸ್ಟ್ ತ್ರೀ ಮಂತ್ಸ್ ಬಂದುಬಿಟ್ಟು ಡೆ ಚೆಕಪ್ ಮಾಡಿಸಿ ಅಂತಲೇ ಹೇಳೋದು. ಸೊ ಮೇಯ್ನ್ ಹೆಚ್ ಬಿ ಇದೊಂದು. ಕ್ಯಾಲ್ಶಿಯಮು ಅಷ್ಟೇ, ಕ್ಯಾಲ್ಶಿಯಮು ಡೈಲಿ ಟ್ವೈಸ್ ತಗೊಳ್ಳಿ ಅಂತ ಹೇಳ್ತೀವಿ. ಇದರಿಂದ ನಿಮಗೆ ನಿಮ್ಮೆಲ್ಲರಿಗೂ ಗೊತ್ತೇ ಇರೋ ಹಾಗೆ ಪ್ರೆಗ್ನೆನ್ಸಿ ಅಂದರೆ ನಿಮ್ಮ ಬಾಡಿ ಅಲ್ಲದೆ ನಿಮ್ಮ ಬಾಡಿ ಒಳಗೆ ಇನ್ನೊಂದು ಜೀವ ಬೆಳೀತಾ ಇರುತ್ತೆ, ಅದಕ್ಕೆ ಅದಕ್ಕೆ ನ್ಯೂಟ್ರಿಷನ್ ಜಾಸ್ತಿ ಬೇಕಾಗುತ್ತೆ. ಸೊ ಅದಕ್ಕೆ ಕ್ಯಾಲ್ಶಿಯಮ್ ನೀವು ನಾರ್ಮಲ್ ತಗೊಳ್ಳೋದ್ಕಿಂತ ಕ್ಯಾಲ್ಶಿಯಂ ಎಕ್ಸ್ಟ್ರಾ ನೀವು ತಗೋಬೇಕು. ತೌಸಂಡ್ ಎಮ್ ಜಿ ನೀವು ಡೈಲಿ ತಗೋಬೇಕಾಗುತ್ತೆ. ಸೊ ಅದಕ್ಕೆ ನಾವು ಫೈವ್ ಹಂಡ್ರೆಡ್ ಎಮ್ ಜಿ ಟ್ಯಾಬ್ಲೆಟ್ನ ಟ್ವೈಸ್ ತಗೊಳ್ಳಿ ಅಂತ ಹೇಳ್ತೀವಿ. ಅದಲ್ಲದೆ ನೀವು ಬೇರೆ ವೆಜಿಟೇಬಲ್ಸ್ ಅಂದರೆ ಗ್ರೀನ್ ಲೀಫಿ ವೆಜಿಟೇಬಲ್ಸ್, ಅದೇ ತರಕಾರಿಗಳು, ಆದಷ್ಟು ತರಕಾರಿಗಳನ್ನ ತಗೊಳ್ಳಿ ಅಂತ ಹೇಳ್ತೀವಿ. ಅದರಿಂದ ಕೆಲವೊಂದು ಐರನ್ ರಿಚ್ ಫುಡ್ಡೇ ಇರುತ್ತೆ. ಸೊ ಐರನ್ ರಿಚ್ ಫುಡ್ ತಗೊಳ್ಳೋದ್ರಿಂದ ಹೆಚ್ ಬಿ ನೀವು ಟೂ ಟ್ಯಾಬ್ಲೆಟ್ಸ್ ತಗೊಳ್ದೇನೆ ಇಂಪ್ರೂವ್ ಆಗೋ ಚಾನ್ಸಸ್ಸು ಇರುತ್ತೆ. ಸೊ ಅದರಿಂದ ಈ ನುಗ್ಗೆಕಾಯಿ ಆಗಿರ್ಬೋದು ಅಥವಾ ನಮ್ಮ ಕ್ಯಾರೆಟ್, ಬೀಟ್ರೂಟ್, ಇದು ಇದರಿಂದ ಎಲ್ಲ ಐರನ್ ಜಾಸ್ತಿ ಆಗುತ್ತೆ ನಿಮಗೆ. ಸೊ ಟ್ಯಾಬ್ಲೆಟ್ ಅವ್ರು ಹೇಳ್ದಂಗೆ ಐರನ್ ಟ್ಯಾಬ್ಲೆಟ್ ತೊಗೊಂಡ್ರೆ ಸ್ವಲ್ಪ ಜನಕ್ಕೆ ಅದು ಟೇಸ್ಟ್ ಅಥವಾ ಸ್ವಲ್ಪ ವಾಮಿಟಿಂಗ್ ಬಂದಂಗೆ ಆಗ್ಬೋದು, ಅಥವಾ ಕೆಲವೊಬ್ಬರಿಗೆ ಇದು ಮೋಷನ್ ಮಾಡಿದಾಗ ಅದು ಕಲರ್ ಚೇಂಜ್ ಆಗಿರುತ್ತೆ.
ನಂತರ ಗರ್ಭಿಣಿಯರಿಗೆ ಅರಿಶಿಣ ಕುಂಕುಮ ಹಚ್ಚಿ ಬಳೆ ಹಾಕಿ ಶಾಸ್ತ್ರೋಕ್ತವಾಗಿ ಸೀಮಂತ ಮಾಡಲಾಯಿತು.
ಆಚೆಗೆ ಹೋಗಲ್ಲ, ಸುಮ್ಮನಿರು.
ಕೊಡವಲ್ಲಿ ಬಳೆನ ಕಂದ ಇಷ್ಟೇನಾ? ಕೊಡು, ಅಷ್ಟನ್ನು ಕೊಡು.
ಅಡಿಗೆ ಕುಳಿಗೆ ಹಾಕೋಬಿಡಿ.
ಇಟ್ಕೊಳ್ಳಿ.
ಈ ಸಂದರ್ಭ ಆರು ತಿಂಗಳ ಮಕ್ಕಳಿಗೆ ಅನ್ನಾಭ್ಯಾಸ ಹಾಗೂ ಮೂರು ವರ್ಷದ ಮಕ್ಕಳಿಗೆ ಅಕ್ಷರಾಭ್ಯಾಸ ನಡೆಸಲಾಯಿತು.
ಪುನಃ ಸರಿ ಮಾಡಿ. ತಿರ್ಸಿ ಇನ್ನೊಂದು. ಉಪಹಾರ ಇದೆ ಎಲ್ರಿಗೂ ಇಲ್ಲಿ. ಮತ್ತೆ ಕಾರ್ಯಕ್ರಮ ಕೂರ್ಸೋಣ ಕಡೆ. ಇಲ್ಲೇ ಮುಂದೆ ಅಲ್ಲ, ಹಿಂಗ್ ಕೂರ್ಸೋಣ, ಹಿಂಗ್ ಸರಿ ಐತೆ. ಈ ಕಡೆ ಹಾ, ಹಂಗೆ ಕೂರ್ಸು.
ಮಗು ತಿನ್ನು, ಡಾಕ್ಟರ್ ಕೊಡ್ತಾ ಇರೋದು.
ಕೊಡಿ ಕೊಡಿ ಕೊಡಿ. ಕೊಡಪ್ಪ, ಸ್ಪೂನ್ ಕೊಡು.
ಇದು ಡ್ರಾಪ್ಸ್ ಎಲ್ಲ ಔಷಧಿ ಎಲ್ಲ.
ಕನ್ಸಿಡರ್ ಮಾಡ್ತೀವಿ. ಆರು ತಿಂಗಳು ತುಂಬಿದ ನಂತರ ಮಗುವಿಗೆ ಪೂರಕ ಪೌಷ್ಟಿಕ ಆಹಾರವನ್ನು ಪ್ರಾರಂಭಿಸಬೇಕಾಗುತ್ತದೆ. ಅದು ಮೊದಲ ಹಂತವಾಗಿ ಈಗ ಪೂರಕ ಪೌಷ್ಟಿಕವನ್ನ ಇಲ್ಲಿ ನಾವು ಅದನ್ನ ರೂಢಿಸೋಣ ಅಂತ ಹೇಳಿ ಈ ಮಗುವನ್ನ ಕರೆಸಿದ್ದೀವಿ. ಹಾಗೆ ಒಂದು ಮಗು ಅಕ್ಷರಾಭ್ಯಾಸ, ಮೂರು ವರ್ಷ ತುಂಬಿದಂತಹ ಮಗುವಿಗೆ ಅಕ್ಷರಾಭ್ಯಾಸ ಮಾಡಿಸೋ ಪದ್ಧತಿ ಇದೆ. ಹಾಗಾಗಿ ಒಂದು ಮಗು ಆ, ಅಕ್ಷರಾಭ್ಯಾಸಕ್ಕೂ ಕೂಡ.
ಅಲ್ಲಿ ನೀವು ಪ್ರೆಗ್ನೆಂಟ್ ಆಗ ಮುಂಚೆಯಿಂದ ಏನೇನು ಮಾಡಬೇಕು, ಪ್ರೆಗ್ನೆಂಟ್ ಆದಮೇಲೆ ಏನೇನು ಇನ್ಸ್ಟ್ರಕ್ಷನ್, ಅದಾದ್ಮೇಲೆ ಮಗುಗೆ ಯಾವ್ಯಾವ ಥರ ಯಾವ್ಯಾವ ಬೆಳವಣಿಗೆ ಬರುತ್ತೆ ಅದೆಲ್ಲ ಡೀಟೇಲಾಗಿ ಕೊಟ್ಟಿದ್ದಾರೆ. ಸೊ ಅದೊಂದ್ಸತಿ ನೋಡ್ಕೊಂಡ್ರೆ ಒಳ್ಳೇದು. ಫುಡ್ಡಿಗೆ ಅಂತ ಬಂದಾಗ ನೀವು ಚೆಕ್ ಮಾಡ್ತಾ ಇರ್ತೀರಿ. ಸೊ ಅದೇ normal normal nine months pregnancy ಟೈಮಲ್ಲಿ nine to twelve K G normal weight gain ಇರಬೇಕು. ಅದಕ್ಕಿಂತ ಜಾಸ್ತಿನೂ ಆಗಿರಬಾರ್ದು, ಕಮ್ಮಿನೂ ಆಗಿರಬಾರ್ದು. ಜಾಸ್ತಿ ಅಥವಾ ಬಿ ಪಿ ಬರುವಂಥ ಚಾನ್ಸಸ್ ತುಂಬ ಇರುತ್ತೆ. ಆದ್ದರಿಂದ ನೀವು ಆ, ನಿಮ್ಮ ತಾಯಿ ಕಾರ್ಡಲ್ಲಿ ಫುಲ್ ನೀಟಾಗಿ ಕೊಟ್ಟಿದ್ದಾರೆ. ಫುಲ್ ನಾವು ಹೇಳೋದೇ ಬೇಡ, ಎಲ್ಲ ಅದರಲ್ಲೇ.
ಆಯುರ್ವೇದ ವೈದ್ಯಾಧಿಕಾರಿ ನಂದಿನಿ, ಅಂಗನವಾಡಿ ಕಾರ್ಯಕರ್ತೆಯರಾದ ಪುಟ್ಟಂಬ, ನೀಲಂಬ, ಚಂದ್ರಿಕಾ, ನಾಗರತ್ನ, ಕವಿತಾ, ನಾಗಮಣಿ, ಸರಸ ಹಾಗೂ ಆಶಾ ಕಾರ್ಯಕರ್ತೆಯರು ಪಾಲ್ಗೊಂಡಿದ್ದರು.
Nine to twelve K G normal weight gain ಇರಬೇಕು. ಅದಕ್ಕಿಂತ ಜಾಸ್ತಿನೂ ಆಗಿರಬಾರ್ದು, ಕಮ್ಮಿನೂ ಆಗಿರಬಾರ್ದು. ಜಾಸ್ತಿ ಅಥವಾ ಬಿ ಪಿ ಬರುವಂಥ ಚಾನ್ಸಸ್ ತುಂಬ ಇರುತ್ತೆ. ಆದ್ದರಿಂದ ನೀವು ಆ, ನಿಮ್ಮ ತಾಯಿ ಕಾರ್ಡಲ್ಲಿ ಫುಲ್ ನೀಟಾಗಿ ಕೊಟ್ಟಿದ್ದಾರೆ. ಫುಲ್ ನಾವು ಹೇಳೋದೇ ಬೇಡ, ಎಲ್ಲ ಅದರಲ್ಲೇ.